cm siddaramaiah ನವರು ಆಸ್ತಿಕರೋ ನಾಸ್ತಿಕರೋ ಅನ್ನೋ ಪ್ರಶ್ನೆ ಸಾಕಷ್ಟು ಬಾರಿ ಮೂಡಿತ್ತು. ಒಮ್ಮೊಮ್ಮೆ ತಲೆಗೆ ತಿಲಕವನ್ನ ಇಡ್ಲಿಕ್ಕೆ ಬಂದ್ರೆ ಬೇಡ ಅಂತ ಹೇಳಿದ್ದು ಇತ್ತು. ಸಿಎಂ siddaramaiah ನವರು ತಾಯಿ ಚಾಮುಂಡಿಗೆ ಚಿನ್ನದ ರಥ ಮಾಡುವಂತ ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ತಾಯಿ ಚಾಮುಂಡೇಶ್ವರಿ ನಾಡ ದೇವತೆ, ಕರುನಾಡಿನ ಅಸ್ಮಿತೆ ಆಕೆ. ತಾಯಿ ಚಾಮುಂಡಿಗೆ ಚಿನ್ನದ ರಥವನ್ನ ಮಾಡ್ಬೇಕನ್ನೋದು ಹಲವು ವರುಷಗಳಿಂದ ಕೇಳಿ ಬರ್ತಿರುವಂತಹ ಮಾತು. ಆದ್ರೆ ಈಗ ಸಿಎಂ siddaramaiah ನವರು ತಾಯಿ ಚಾಮುಂಡಿಗೆ ಚಿನ್ನದ ರಥ ಮಾಡುವಂತ ವಿಚಾರಕ್ಕೆ ಪರಿಶೀಲನೆಯನ್ನ ಮಾಡಿ ಪ್ರಸ್ತಾಪನೆ ಸಲ್ಲಿಸುವಂತೆ ಗ್ರೀನ್ ಸಿಗ್ನಲ್ ಒಂದನ್ನ ಕೊಟ್ಟಿದ್ದಾರೆ. ಆದ್ರೆ ಸಿಎಂ siddaramaiah ನವರು ಆಸ್ತಿಕರೋ ನಾಸ್ತಿಕರೋ ಅನ್ನೋ ಪ್ರಶ್ನೆ ಸಾಕಷ್ಟು ಬಾರಿ ಮೂಡಿತ್ತು. ಇದಕ್ಕೆ ಕಾರಣ siddaramaiah ನವರ ನಡೆ. ಒಮ್ಮೊಮ್ಮೆ ತಲೆಗೆ ತಿಲಕವನ್ನ ಇಡ್ಲಿಕ್ಕೆ ಬಂದ್ರೆ ಬೇಡ ಅಂತ ಹೇಳಿದ್ದು ಇತ್ತು. ಇನ್ನು siddaramaiah ನವರ ಹಿಂದೆ ದೇವಸ್ಥಾನಕ್ಕೆ ಮಾಂಸವನ್ನ ಸೇವಿಸಿ ಹೋಗಿದ್ದಾರೆ ಅನ್ನೋ ವಿವಾದ ಕೂಡ ಈ ಹಿಂದೆ ಕೇಳಿಬಂದಿತ್ತು. ಇವೆಲ್ಲದರ ನಡುವೆ ಅದರಲ್ಲೂ ಮೂಡ ವಿಚಾರ ಆದ್ಮೇಲೆ siddaramaiah ನವರು ಸ್ವಲ್ಪ ಸೈಲೆಂಟ್ ಆಗಿದ್ರು. ಇನ್ನು ದೇವಸ್ಥಾನಕ್ಕೂ ಕೂಡ ಹೋಗಿದ್ರು. ಆದರೆ ಇದರ ನಡುವೆ ಈಗ ತಾಯಿ ಚಾಮುಂಡೇಶ್ವರಿಗೆ 100 ಕೋಟಿ ರೂಪಾಯಿ ವೆಚ್ಚದಲ್ಲಿ ಚಿನ್ನದ ರಥವನ್ನ ಮಾಡಲಿಕ್ಕೆ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಹಾಗಾದ್ರೆ ತಾಯಿ ಚಾಮುಂಡೇಶ್ವರಿಯ ಚಿನ್ನದ ರಥದ ಹಿಂದಿನ ಕತೆ ಏನು? ಸರ್ಕಾರ ಈಗ ಒಲವನ್ನ ತೋರಿಸ್ತಿರೋದಾದ್ರೂ ಯಾಕೆ? ಇವೆಲ್ಲದರ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಚಾಮುಂಡೇಶ್ವರಿಗೆ ಬಂಗಾರದ ರಥ, siddaramaiah ಸರ್ಕಾರದ ಒಲವು. ತಾಯಿ ಚಾಮುಂಡೇಶ್ವರಿಯ ಸನ್ನಿಧಿಗೆ 500 ವರ್ಷಗಳ ಹಿಂದಿನ ಇತಿಹಾಸ ಇದೆ. ಇನ್ನು ಸ್ಕಂದ ಪುರಾಣದಲ್ಲೂ ಕೂಡ ಕ್ಷೇತ್ರ ಉಲ್ಲೇಖ ಆಗಿದೆ. ಆದರೆ ಈಗ ತಾಯಿ ಸನ್ನಿಧಿಗೆ ಚಿನ್ನದ ರಥವನ್ನ ಮಾಡಬೇಕೆನ್ನುವಂತಹ ಪ್ರಸ್ತಾಪನೆ ಶುರುವಾಗಿದೆ ನೋಡಿ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ, ಪರಿಶೀಲನೆ ನಡೆಸಿ ನಂತರ ಪ್ರಸ್ತಾಪನೆಯನ್ನ ಇಡಿ ಅಂತ. ಎಂಎಲ್ಸಿ ದಿನೇಶ್ ಗೂಳಿಗೌಡ ಪ್ರಸ್ತಾಪನೆ, 100 ಕೋಟಿ ರೂಪಾಯಿ ವೆಚ್ಚದ ಪ್ರಸ್ತಾಪನೆ. ಎಂಎಲ್ಸಿ ದಿನೇಶ್ ಗೂಳಿಗೌಡ ಈಗ ಈ ಒಂದು ಪ್ರಸ್ತಾಪನೆಯನ್ನ ಮುಂದಿಟ್ಟಿದ್ದಾರೆ. ತಾಯಿಯ ಸನ್ನಿಧಿಗೆ ಚಿನ್ನದ ರಥವನ್ನ ನಿರ್ಮಾಣ ಮಾಡಬೇಕು. ಯಾಕಂತಂದ್ರೆ ಹಾಲಿ ರಥ ಏನಿದೆಯಲ್ಲ, ಇದು ಮರದಲ್ಲಿ ನಿರ್ಮಾಣ ಮಾಡಿರುವಂತಹ ರಥ. ಹೀಗಾಗಿನೇ ಸಾಕಷ್ಟು ವರ್ಷಗಳಿಂದ ಭಕ್ತರು ಹೇಳ್ಕೊಂಡ್ ಬಂದಿದ್ದಾರೆ, ತಾಯಿಯನ್ನ ಚಿನ್ನದ ರಥದಲ್ಲಿ ಹೊತ್ತು ಹೋಗೋದನ್ನ ನೋಡಬೇಕು ಅಂತ. ಹೀಗಾಗಿನೇ ಈಗ ಎಂಎಲ್ಸಿ ದಿನೇಶ್ ಗೂಳಿಗೌಡ ಅವರು ಕೂಡ ಈ ಪ್ರಸ್ತಾಪನೆಯನ್ನ ಮುಂದಿಟ್ಬಿಟ್ಟಿದ್ದಾರೆ.
ಭಕ್ತರಿಂದಲೇ ಹಣ ಸಂಗ್ರಹಕ್ಕೆ ಯೋಜನೆ. ದೇವಸ್ಥಾನದಲ್ಲಿ ಚಿನ್ನದ ರಥಕ್ಕಾಗಿಯೇ ಪ್ರತ್ಯೇಕ ಹುಂಡಿ. ಸದ್ಯ ಅಂದಾಜಿನ ಪ್ರಕಾರ 100 ಕೋಟಿ ರೂಪಾಯಿ ಬೇಕಾಗತ್ತೆ ಅನ್ನೋದು ಲೆಕ್ಕಾಚಾರ ಇದೆ. ಚಿನ್ನದ ರಥವನ್ನ ಮಾಡಬೇಕಾಗತ್ತೆ. ಹೀಗಾಗಿನೇ ಒಂದು ಕಡೆಯಲ್ಲಿ ಸರ್ಕಾರ ಇದಕ್ಕೆ ಹಣವನ್ನ ಭರಿಸುತ್ತಾ ಅಥವಾ ದೇವಾಲಯದಲ್ಲೇ ಭಕ್ತರಿಂದಲೇ ಹಣವನ್ನ ಸಂಗ್ರಹಿಸಬೇಕಾ ಎನ್ನುವಂತಹ ವಿಚಾರ ಕೂಡ ಈಗ ಬಹಳ ಪ್ರಮುಖವಾಗಿದೆ. ಹೀಗಾಗಿನೇ ತಾಯಿಯ ಸನ್ನಿಧಿಯಲ್ಲಿ ಪ್ರತ್ಯೇಕವಾಗಿ ಒಂದು ಹುಂಡಿಯನ್ನ ಮಾಡೋದು, ಇದರಲ್ಲಿ ಭಕ್ತರು ಚಿನ್ನ ಇರುವಂಥದ್ದು, ಹಣ ಇರುವಂಥದ್ದು ಏನು ಬೇಕಾದ್ರೂ ಹಾಕಬಹುದು ಕಾಣಿಕೆಯಾಗಿ. ಈ ಮೂಲಕವಾಗಿನೇ 100 ಕೋಟಿಯನ್ನ ಭರಿಸಿ ತಾಯಿಗೆ ಚಿನ್ನದ ರಥವನ್ನ ನಿರ್ಮಾಣ ಮಾಡಬೇಕೆನ್ನುವಂತಹ ಯೋಚನೆಗಳೀಗ ಆಗ್ತಾ ಇದೆ. ಮುಂದಿನ ದಸರಾ ವೇಳೆ ಚಿನ್ನದ ರಥದಲ್ಲಿ ಉತ್ಸವ. ಇವೆಲ್ಲ ಯೋಜನೆಗಳು ಈಗ ಕಾರ್ಯರೂಪಕ್ಕೆ ಬಂದ್ರೆ ಮುಂದಿನ ದಸರಾ ಹೊತ್ತಿನಲ್ಲಿ ತಾಯಿ ಚಾಮುಂಡಿಯನ್ನ ಚಿನ್ನದ ರಥದಲ್ಲಿ ಎಳಿಬೇಕನ್ನುವಂಥದ್ದೇ ಎಲ್ಲರ ಆಶೆ ಆಗಿಬಿಟ್ಟಿದೆ. ಹಾಗಾದ್ರೆ ಈಗ ಇರುವಂತದ್ದು ಮರದ ರಥ, ಈಗ ಚಿನ್ನದ ರಥ ಮಾಡಬೇಕು ಅಂತ ಎಲ್ಲರ ಆಶೆ ಆಗಿದೆ. ಹಾಗಾದ್ರೆ ಈ ಮರದ ರಥದ ಹಿಂದಿನ ಕಥೆಯಾದ್ರೂ ಏನು? ಇವೆಲ್ಲವನ್ನ ಗಮನಿಸ್ತಾ ಹೋಗೋಣ. ಚಾಮುಂಡೇಶ್ವರಿ ರಥದ ಚರಿತ್ರೆ. ಸನ್ನಿಧಿಯಲ್ಲಿರುವುದು ಮರದ ರಥ. ಈಗ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿರುವಂಥದ್ದು ಸಿಂಹವಾಹನ ಮರದ ರಥ ಆಗಿದೆ ನೋಡಿ. ಇದನ್ನ ಮೈಸೂರು ರಾಜರು ನೀಡಿರುವಂಥದ್ದು. ಬಹಳ ಅನೇಕ ಐತಿಹಾಸಿಕ ಇತಿಹಾಸ ಇರುವಂತಹ ರಥ ಇದು. ಮೈಸೂರು ಅರಮನೆ ಏನಿದೆಯಲ್ಲ, ಈ ರಾಜವಂಶಸ್ಥರ ಕುಲದೇವತೆಯಾಗಿರುವಂಥದ್ದು ತಾಯಿ ಚಾಮುಂಡೇಶ್ವರಿ. ಅದರ ಜೊತೆಯಲ್ಲೇ ನಾಡ ದೇವತೆ ಈಕೆ. ಹೀಗಾಗಿನೇ ಸದ್ಯ ತಾಯಿಯ ಸನ್ನಿಧಿಯಲ್ಲಿರುವಂಥದ್ದು ಮರದ ರಥ ಆಗಿದೆ. ಇದನ್ನ ಮೈಸೂರು ರಾಜರ ಮನೆತನ ತಾಯಿಯ ಕ್ಷೇತ್ರಕ್ಕೆ ನೀಡಿರುವಂಥದ್ದು. ಆದರೆ ಹಲವು ವರ್ಷಗಳ ಹಿಂದಿರುವಂತಹ ರಥ ಈಗ ದುರಸ್ತಿಗೆ ಬಂದುಬಿಟ್ಟಿದೆ. ಹೀಗಾಗಿನೇ ಚಿನ್ನದ ರಥ ಮಾಡಬೇಕು, ತಾಯಿಯನ್ನ ಚಿನ್ನದ ರಥದಲ್ಲಿ ಕಣ್ ತುಂಬಿಸ್ಕೊಳ್ಬೇಕು ಅನ್ನೋದೇ ಎಲ್ಲರ ಆಶೆಯಾಗಿದೆ ನೋಡಿ. 1827ರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕೊಡುಗೆ. ಈ ಹಿಂದೆ ಕೃಷ್ಣರಾಜ ಒಡೆಯರವರು, ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಈ ಒಂದು ರಥವನ್ನ ತಾಯಿಯ ಸನ್ನಿಧಿಗೆ ಕೊಡ್ತಾರೆ. ಇದೇ ರಥ ಸಿಂಹ ವಾಹನ ರಥವನ್ನ ತಾಯಿಯ ಸನ್ನಿಧಿಯಲ್ಲಿಟ್ಟು ರಥೋತ್ಸವ, ಅನೇಕ ಪೂಜಾ ಕೈಕಾರ್ಯಗಳನ್ನ ಮಾಡ್ಲಾಗ್ತಾ ಇತ್ತು. ಇದೇ ನೋಡಿ ರಥದ ಹಿಂದಿನ ಬಹಳ ಪ್ರಮುಖವಾಗಿರುವಂತಹ ಮೂಲ ಅಂಶ. ಸಿಂಹ ವಾಹನ ರಥದ ಕೊಡುಗೆ ನೀಡಿದ್ದ ಒಡೆಯರ್. ತಾಯಿಯ ಸನ್ನಿಧಿಯನ್ನ ಅಭಿವೃದ್ಧಿ ಮಾಡಿರುವಂತದ್ದು ಹೊಯ್ಸಳ ರಾಜವಂಶ ಇದೆ, ವಿಜಯನಗರ ವಂಶ ಇದೆ, ಇನ್ನು ಮೈಸೂರು ಒಡೆಯರವರ ರಾಜವಂಶ ಇದೆ. ಮೈಸೂರು ರಾಜ ಒಡೆಯರ್ ವಂಶದ ಕುಲ ದೇವತೆ ಯಾಕೆ? ಹೀಗಾಗಿನೇ ಕೊಡುಗೆಯನ್ನ ನೀಡ್ತಾ ಅಭಿವೃದ್ಧಿಯನ್ನ ಮಾಡ್ತಾ ಬಂದಿದ್ದಾರೆ. ಹೀಗಾಗಿನೇ ತಾಯಿಯ ಸನ್ನಿಧಿಯ ಅಭಿವೃದ್ಧಿಯಲ್ಲಿ ಇವರ ಪಾತ್ರ ಬಹಳ ಪ್ರಮುಖ ಆಗಿದೆ.
ಉತ್ಸವ ಮೂರ್ತಿಯನ್ನು ಮರದ ರಥದಲ್ಲಿಟ್ಟು ತೇರು ಎಳೆಯುತ್ತಾರೆ. ಇನ್ನು ಇತಿಹಾಸದ ಪುಟಗಳನ್ನ ತೆರೆದು ನೋಡಿದ್ರೆ 1928ರಿಂದ ರಥೋತ್ಸವ ಶುರುವಾಗುತ್ತೆ ಅನ್ನೋದು ಉಲ್ಲೇಖ ಇದೆ. ತಾಯಿಯನ್ನ ಮರದ ರಥದಲ್ಲಿ ಕೂರಿಸಿ ಸಿಂಹ ವಾಹನದಲ್ಲಿ ಇಟ್ಟು ತಾಯಿಯನ್ನ ಎಳಿತಾರೆ, ರಥೋತ್ಸವ ನಡೆಯುತ್ತೆ ಅನ್ನೋ ಇತಿಹಾಸ ಕೂಡ ಇದೆ. ಅಶ್ವಯುಜ ಶುಕ್ಲ ಪೂರ್ಣಿಮೆಯಂದು ಪ್ರತಿ ವರ್ಷ ರಥಾರೋಹಣ. ಅಶ್ವಯುಜ ಶುಕ್ಲ ಪೂರ್ಣಿಮೆಯ ನಂತರದಲ್ಲಿ ಆ ಹೊತ್ತಿನಲ್ಲಿ ತಾಯಿಗೆ ರಥೋತ್ಸವವನ್ನ ಮಾಡ್ತಾರೆ. ಸಕಲ ವಿಜೃಂಭಣೆಯಿಂದಾಗಿ ತಾಯಿಗೆ ಎಲ್ಲಾ ರೀತಿಯಾದಂತಹ ಪೂಜೆಯನ್ನ ನೆರವೇರಿಸ್ತಾರೆ. ಸಿಂಹ ವಾಹನೋತ್ಸವ, ಹಂಸ ವಾಹನೋತ್ಸವ, ಶಾಸ್ತ್ರೋಕ್ತವಾಗಿ ಹಲವು ಕಾರ್ಯಕ್ರಮಗಳಿಂದ ರಥೋತ್ಸವ. ವಿವಿಧ ರೀತಿಯಾಗಿ ಶಾಸ್ತ್ರಬದ್ಧವಾಗಿ ತಾಯಿಗೆ ಪೂಜೆಯನ್ನ ಸಲ್ಲಿಸ್ತಾರೆ. ರಥೋತ್ಸವವನ್ನ ಮಾಡ್ತಾ ಸಕಲ ಪೂಜೆದಿಂದಲೇ ತಾಯಿಯನ್ನ ಕಣ್ತುಂಬಿಕೊಳ್ಳೋದೇ ಒಂದು ವಿಭಿನ್ನವಾಗಿರುವಂತಹ ವಿಶೇಷ ಗಳಿಗೆಯದು. ದಸರಾ ಬಳಿಕ ಪ್ರತಿ ವರ್ಷ ಚಾಮುಂಡೇಶ್ವರಿ ರಥೋತ್ಸವ. ದಸರಾದ ನಂತರ ಅಶ್ವಯುಜ ಶುಕ್ಲ ಪೂರ್ಣಿಮೆಯ ಹೊತ್ತಿನಲ್ಲಿ ಪ್ರತಿ ವರ್ಷ 1928ರಿಂದ ರಥೋತ್ಸವ ಶುರುವಾಯಿತು ಅನ್ನೋ ಇತಿಹಾಸ ಇದೆ. ಅಲ್ಲಿನಿಂದ ಇಲ್ಲಿಯವರೆಗೂ ಕೂಡ ದಸರಾದ ನಂತರದಲ್ಲಿ ತಾಯಿಯನ್ನ ಮರದ ರಥದಲ್ಲಿಟ್ಟು ತೇರನ್ನ ಎಳೆಯುವುದರ ಮೂಲಕವಾಗಿ ಎಲ್ಲರೂ ಕೂಡ ವಿಜೃಂಭಣೆಯಿಂದ ರಥೋತ್ಸವವನ್ನ ಮಾಡ್ತಾರೆ. ಶಿಥಿಲವಾಗುತ್ತಿದೆ ಒಡೆಯರ್ ಕೊಟ್ಟಿದ್ದ ಮರದ ರಥ. ಈಗ ಪ್ರಮುಖವಾಗಿ ಚಿನ್ನದ ರಥವನ್ನ ನಿರ್ಮಾಣ ಮಾಡಬೇಕೆನ್ನುವಂತಹ ಪ್ರಶ್ನೆ ಬಂದಿರುವಂತದ್ದೇ. ಒಡೆಯರ್ ಕೊಟ್ಟಿರುವಂತಹ ಮರದ ರಥ ಏನಿದೆಯಲ್ಲ ಶಿಥಿಲ ಆಗ್ತಾ ಇದೆ. ಹೀಗಾಗಿನೇ ಈಗ ಚಿನ್ನದ ರಥವನ್ನ ಮಾಡಬೇಕು, ತಾಯಿಯನ್ನ ಚಿನ್ನದ ರಥದಲ್ಲಿ ನೋಡ್ಬೇಕನ್ನೋದೇ ಎಲ್ಲರ ಆಶಯ ಆಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ನೋಡಿ ತಾಯಿ ಚಾಮುಂಡೇಶ್ವರಿಯ ರಥದ ಹಿಂದಿನ ರಹಸ್ಯಗಳು. ಆದ್ರೆ ಈಗ ರಾಜ್ಯ ಸರ್ಕಾರ CM siddaramaiah ನವರೇ ಈ ಒಂದು ವಿಚಾರದಲ್ಲಿ ಬಹಳ ಒಂದು ಗ್ರೀನ್ ಸಿಗ್ನಲ್ ಅನ್ನ ಕೊಡ್ತಿದ್ದಾರೆ. ಹಾಗಾದ್ರೆ siddaramaiah ನವರು ಬದಲಾಗಬಿಟ್ರಾ? ನಾಸ್ತಿಕನೋ ಆಸ್ತಿಕ ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿದೆ. ಹಾಗಾದ್ರೆ ಹೆಂಗೆ siddaramaiah ನವರ ನಡೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬದಲಾದರ siddaramaiah. siddaramaiah ನಾಸ್ತಿಕರಲ್ಲ, ಆಸ್ತಿಕರೂ ಅಲ್ಲ. CM siddaramaiah ನವರು ಆಸ್ತಿಕರ ನಾಸ್ತಿಕರ ಅನ್ನೋ ಪ್ರಶ್ನೆ ಎಲ್ಲರನ್ನ ಕಾಡುತ್ತೆ. ಒಮ್ಮೊಮ್ಮೆ ತಿಲಕವನ್ನ ಇಡುವ ವಿಚಾರದಲ್ಲೂ ಕೂಡ siddaramaiah ನವರು ಬೇಡ ಅಂತಾರೆ. ಇನ್ನೊಂದು ಕಡೆಯಲ್ಲಿ ನನ್ನ ಹೆಸರೇ siddaramaiah, ಹೆಸರಲ್ಲೇ ರಾಮ ಇದೆ ಅಂತಾರೆ. ಅಂದ್ರೆ ಅವರ ನಡೆ ಸಾಕಷ್ಟು ಅನುಮಾನಗಳನ್ನ ಹುಟ್ಟು ಹಾಕುತ್ತೆ. ಆದ್ರೆ ನಾಸ್ತಿಕರೇನ್ ಅಲ್ಲ ಅಂತೇನಲ್ಲ, ಆದರೆ ಹರಕೆಗಳನ್ನ ನಂಬುವಷ್ಟು ಪರಮ ಭಕ್ತನೇನು siddaramaiah ನವರಲ್ಲ.
ಮೂಡ ಹಗರಣದ ನಂತರ ಬದಲಾಗಿರುವ ಸಿದ್ದು. ಮೈಸೂರಿನ ಮೂಡ ಪ್ರಕರಣ ಸಿದ್ದರಾಮಯ್ಯನವರಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿತು. ಇನ್ನು ವಿಪಕ್ಷಗಳಂತೂ ಇದನ್ನ ಬ್ರಹ್ಮಾಸ್ತ್ರವಾಗಿ ಬಾಣ ಬಿಡುವಂತ ಕೆಲಸ ಮಾಡಿದ್ರು. ಇದಾದ ಮೇಲೇನೆ ಸಿದ್ದರಾಮಯ್ಯನವರು ಸ್ವಲ್ಪ ಸೈಲೆಂಟ್ ಆದ್ರು. ಹೀಗಾಗಿನೇ ಈ ರೀತಿಯಾದಂತಹ ಹಿನ್ನಡೆಯಿಂದಾಗಿ ಸಿದ್ದರಾಮಯ್ಯನವರು ಈಗ ಸ್ವಲ್ಪ ಭಕ್ತಿಯೆಡೆಗೆ ಹೆಜ್ಜೆಯನ್ನ ಇಡ್ತಿದ್ದಾರಾ ಅನ್ನೋ ಯಕ್ಷ ಪ್ರಶ್ನೆಗಳು ಮೂಡ್ತಾ ಇದೆ. ಚಾಮುಂಡೇಶ್ವರಿ ದೇಗುಲಕ್ಕೆ ಹಲವು ಬಾರಿ ಭೇಟಿ. ಹೀಗಾಗಿನೇ ನೋಡಿ cm siddaramaiah ಈಗ ಹಲವು ಬಾರಿ ದೇವಾಲಯಗಳಿಗೆ ಭೇಟಿಯನ್ನ ಕೊಡ್ತಿದ್ದಾರೆ. ಅದರಲ್ಲೂ ಕೂಡ ತಾಯಿ ಚಾಮುಂಡಿಯ ಸನ್ನಿಧಿಗೆ ಹೋಗ್ತಾರೆ, ಪೂಜೆಯನ್ನ ಸಲ್ಲಿಸ್ತಾರೆ, ಬಹಳ ಭಕ್ತಿಯಿಂದಾಗಿ ದೇವಸ್ಥಾನಗಳಿಗೆ ಹೋಗ್ತಿದ್ದಾರೆ. ಇದೇ ಮೂಲಕವಾಗಿ ಈಗ ಸಿದ್ದರಾಮಯ್ಯನವರು ತಾಯಿಗೆ ಚಿನ್ನದ ರಥವನ್ನ ಮಾಡುವಂತ ವಿಚಾರದಲ್ಲೂ ಕೂಡ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರೋದು. ಹೆಚ್ಚಾಗಿದೆ siddaramaiah ದೇವಸ್ಥಾನಗಳ ಪೂಜೆ. ಇವೆಲ್ಲ ಗೊಂದಲಗಳು, ಆರೋಪಗಳ ನಡುವೆ ಸಿದ್ದರಾಮಯ್ಯನವರ ದೇವಸ್ಥಾನದ ಭೇಟಿ ಹೆಚ್ಚಾಗ್ತಾ ಇದೆ. ರಾಜ್ಯದ ಅನೇಕ ದೇವಾಲಯಗಳಿಗೆ ಭೇಟಿಯನ್ನ ಕೊಟ್ಟಿದ್ರು. ಇತ್ತೀಚೆಗೆ ಹಾಸನಾಂಬೆಯ ತಾಯಿಯ ಸನ್ನಿಧಿಗೂ ಕೂಡ ಹೋಗಿದ್ರು, ಚಾಮುಂಡೇಶ್ವರಿಯ ಸನ್ನಿಧಿಗೂ ಹೋಗ್ತಾ ಇದ್ರು. ಇನ್ನು ಅನೇಕ ದೇವಸ್ಥಾನಗಳಿಗೆ ಹೋಗಿ ಪೂಜೆಯನ್ನ ಕೂಡ ಸಲ್ಲಿಸ್ತಿದ್ದಾರೆ. ಹೀಗಾಗಿನೇ ಸಿದ್ದರಾಮಯ್ಯನವರೀಗ ಬದಲಾಗ್ಬಿಟ್ರ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಲ್ಲಿ ಸಿದ್ದರಾಮಯ್ಯನವರು ನಾಸ್ತಿಕರೋ ಆಸ್ತಿಕರೋ ಅನ್ನೋ ಪ್ರಶ್ನೆ ಸಾಕಷ್ಟು ಬಾರಿ ಮೂಡ್ತಾ ಇರುತ್ತೆ. ಆದ್ರೆ ಈಗ ನಾಡ ದೇವತೆ ತಾಯಿ ಚಾಮುಂಡೇಶ್ವರಿಯ ಸನ್ನಿಧಿಗೆ ಚಿನ್ನದ ರಥವನ್ನ ಮಾಡುವಂತ ವಿಚಾರದಲ್ಲಿ ಪರಿಶೀಲನೆ ನಡೆಸಿ ಪ್ರಸ್ತಾಪನೆಯನ್ನ ಮಾಡುವಂತೆ ಸಿದ್ದರಾಮಯ್ಯನವರು ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಇದರ ಜೊತೆಯಲ್ಲಿ ಯಾವ ರೀತಿಯಾಗಿ ಹಣವನ್ನ ಹೊಂದಿಸ್ತಾರೆ, ಭಕ್ತರಿಂದಲೇ ದೇಣಿಗೆಯನ್ನ ಪಡಿತಾರಾ, ಈಗಾಗಲೇ ಪ್ರತ್ಯೇಕವಾಗಿ ಹುಂಡಿಯನ್ನ ಮಾಡ್ಬೇಕೆನ್ನುವಂತ ವಿಚಾರ ಕೂಡ ಇದೆ. ಯಾವ ರೀತಿಯಾಗಿ ಹಣವನ್ನ ಕೊಡ್ತಾರೆ, ಆದ್ರೆ ಸರ್ಕಾರವೇ ಹಣವನ್ನ ಭರಿಸುತ್ತಾ, ಬಹಳಷ್ಟು ಕುತೂಹಲ ಕಾಡ್ತಾ ಇದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.